ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಶ್ರೀ ಅಂಬಿಗರ ಚೌಡಯ್ಯ ಮೂರ್ತಿ ವಿರೂಪಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಯುವ ಹೋರಾಟಗಾರರು ಸಿದ್ದರಾಮ್ ಸುಲ್ತಾನ್ಪುರ್ ಮತ್ತು ಸಮಾಜದ ಹಿರಿಯ ಮುಖಂಡರು ಈ ಸಂದರ್ಭದಲ್ಲಿ ಆಗ್ರಹ ಮಾಡಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಸಮಾಜದ ಮುಖಂಡರು ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಕರ್ನಾಟಕ ಕೂಲಿ ಕಬ್ಬಲಿಗ ಸಮಾಜದಿಂದ ಚೌಡಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡುವ ಮುಖಂಡರಿಗೆ ಮನವಿ ಪತ್ರವನ್ನು ನೀಡೋದಕ್ಕೆ ಎಸ್ ಪಿ ಕಚೇರಿಗೆ ಎಲ್ಲರೂ ಕೂಡ ಸೇರಿದ್ರು. ಈ ಸಂದರ್ಭದಲ್ಲಿ ನಿರ್ಬಂಧ ಹಾಕಲಾಗಿತ್ತು. ಮುಖಂಡರಿಗೆ ಸರ್ಕಾರ ಗುಂಡಾ ವರ್ತನೆ ಮಾಡಿದೆ ಅಂತ ಪೊಲೀಸರ ವಿರುದ್ಧ ಹಾಗೂ ಸರ್ಕಾರದ ವಿರುದ್ಧ ಅಲ್ಲಿನ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವರದಿ ಶಂಕರಗೌಡ ಹಚಡದ್.
ಕೊಡಲು ಎಸ್ ಪಿ ಆಫೀಸ್ ಒಳಗಡೆ ಬಿಡದ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳಿಗೆ.
ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ವಿರೂಪಗೊಳಿಸಿ ಕೈಯನ್ನು ಒಡೆದು ಹಾಕಿ ಮುಖಕ್ಕೆ ಕೆಸ ಕೆಸರು ಎರಚಿದಂಥ ನಾಲಾಯಕ ಕಿಡಿಗೇಡಿಗಳು ನೀವೇನಿದ್ದಿರಲ್ಲ ನಾಲ್ಕು ಕಿಡಿಗೇಡಿಗಳು, ನಿಮಗೆ ದಮ್ಮು ತಾಕತ್ತು ಏನಾದರೂ ಇದ್ದರೆ ನಮ್ಮ ಕೋಳಿ ಸಮಾಜದವರನ್ನ ಕೆಣಕಿ ನಾವೇನಂತ ತೋರಿಸ್ತೇವೆ. ಅದನ್ನು ಬಿಟ್ಟು ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಈ ಥರ ವಿರೂಪಗೊಳಿಸಿದಿರಲ್ಲ, ಇದು ಭಾಳ ನಮ್ಮ ಸಮಾಜಕ್ಕೆ ಭಾಳ ನೋವನ್ನು ಉಂಟು ಮಾಡಿದೆ. ನೀವು ಯಾರೇ ಇರಲಿ, ಎಂಥವರೇ ಇರಲಿ, ಕೂಡಲೇ ಈ ನಾಲಾಯಕರನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹ ಮಾಡುತ್ತಿದ್ದೇನೆ.